ಫುಲ್ ಲವ್ವಾ?
ಕೇಳ್ತಿರಲ್ಲ, ಫುಲ್ ಡವ್ವು.
ನಿನ್ ಗಂಡ ತುಂಬಾ ಪುಣ್ಯ ಮಾಡಿದ ಬಿಡು.
ನಾನು ಮದ್ವೆನೇ ಆಗ್ಬಾರ್ದು ಅಂತ ಅನ್ಕೊಂಡಿದೀನಿ.
ಹಂಗಂದ್ರೆ ನಾನೇ ಕರ್ಕೊಂಡೋಗಿ ಮಠಕ್ಕೆ ಸೇರಿಸ್ಬಿಟ್ಟು ಬರ್ಲಾ?
ಅದಕ್ಕೆ ನೀನೇನು ಹೇಳ್ದೆ?
ರಾತ್ರಿ ಕುಡ್ದಿರೋ ಬಿಯರ್ ಇನ್ನೂ ಇಳ್ದಿಲ್ಲ ಅಂತ ಹೇಳ್ದೆ.
ನನ್ ಕುತ್ತಿಗೆಗೆ ತಾಳಿ ಕಟ್ಟಿ ಮದ್ವೆ ಆಗ್ತ್ಯಾ?
ಆಲ್ರೆಡಿ ಕುತ್ತಿಗೆಲಿ ತಾಳಿ ಇದೆಯಲ್ಲ, ಅದಕ್ಕೇನು ಹೇಳ್ತೀಯಾ?
ನಿನ್ ಜನ್ಮಕ್ಕೆ ಥು, ನಿನ್ ಜನ್ಮಕ್ಕೆ ಥು, ನಿನ್ ಜನ್ಮಕ್ಕೆ ಹೋಗೋ.
ಓ, ನಿಜವಾಗ್ಲೂ ನನ್ನ ನೋಡಕ್ ಬರ್ತಾ ಇದೆಯಾ? ಜೊತೆಲಿ ಯಾರನ್ನ ಕರ್ಕೊ ಬರ್ತಾ ಇದೆಯಾ? ಓ, ನಿಮ್ಮಪ್ಪನ್ನ ಕರ್ಕೊ ಬರ್ತಾ ಇದೆಯಾ ಜೊತೆಲಿ? ಆಯ್ತು, ಒಂದ್ಸಲ ಡ್ಯಾನ್ಸ್ ಮಾಡು ನೋಡೋಣ ಹೆಂಗ್ ಮಾಡ್ತೀಯಾ. ನಿನಗೆ ಬರೀ ತಲೆ ಅಲ್ಲಾಡ್ಸು ಅಂತ ಹೇಳಿಲ್ಲ, ಡ್ಯಾನ್ಸ್ ಮಾಡು ಅಂತ ಹೇಳಿದ್ದು ನಾನು. ಏನಂತ? ಹಂಗಂದ್ರೆ ನಮ್ಮ ಅಪ್ಪಂದು ಐದು ಎಕರೆ ಅಡಿಕೆ ತೋಟ ಇದೆ, ಅದಕ್ಕೆ ಆಗ್ತಾ ಇದೆ. ಅದು ಸರಿ, ಬಂಗಾರ ಅಂತ ನನ್ಗೆ ಹೇಳ್ದ್ಯೋ ನಮ್ಮ ಅಪ್ಪನ್ಗೆ ಹೇಳ್ದ್ಯೋ? ಯಾಕಂದ್ರೆ ಐದು ಎಕರೆ ಅಡಿಕೆ ತೋಟ ಇರೋದು ನಮ್ಮ ಅಪ್ಪನ ಹೆಸರಲ್ಲಿ, ಅದಕ್ಕೆ ಕೇಳ್ದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹೇಳು, ಕೇಳ್ತಾ ಇದ್ದೀನಲ್ಲ. ಅದು ಸರಿ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀಯ ಅಂತಲ್ಲ, ಮಾಡು ನೋಡೋಣ. ಅಯ್ಯೋ ಬಿದ್ಲಪ್ಪ.
ದೇವಸ್ಥಾನದಲ್ಲಿ ದೇವ್ರ ಹೆಂಗೋ ನನ್ನ ಆಟಲ್ಲಿ ನೀನ್ ಹಂಗೆ.
ಯಾರಮ್ಮ ನತದೃಷ್ಟ ಬೇವರ್ಸಿ. ಯಾಕೆ ಹಂಗೆ ಹೇಳ್ದೆ ಅಂದ್ರೆ ನಿಂದು ಆರ್ಟ್ ಅಲ್ಲ, ನಮ್ಮ ಏರಿಯಾ ಕಸದ ತೊಟ್ಟಿ ನಿಂದು.
ಬರೀ ಇಂಥದೆಯಾ?
ನೀನು ಇವಾಗ ರೌಡಿ, ನಾನು ಹುಟ್ಟುತ್ತಾನೆ ರೌಡಿ.
ಆಮೇಲೆ ನೀನು ಹುಟ್ಟಿದಾಗ ನಿಮ್ಮ ಅಮ್ಮನ್ಗೆ ಈರುಳ್ಳಿ ಕಟ್ ಮಾಡಕ್ ಬರ್ತಾ ಇತ್ತಾ ಫಸ್ಟ್ ಹೋಗಿ ಕೇಳು, ಆಮೇಲೆ ರೌಡಿ ಅಂತ ಹೇಳಂತೆ.
ಯಾರಿಗೂ ಭಯ ಪಡಲ್ಲ.
ಅಯ್ಯೋ, ನಿನ್ ಕಿತ್ತೋಗಿರೋ ರೀಲ್ಸಿಗೆ ನನ್ನ ಎಕಡ ಬಿಸಾಕ, ಫಸ್ಟ್ ಮನೆಗೆ ಹೋಗ್ಬಿಟ್ಟು ಬೆಳಗ್ಗೆ ತಿಂದಿರೋ ಪಾತ್ರೆ ತೊಳಿಯೋಗು. ಏನ್ ಹಂಗ್ ಗುರಾಯಿಸ್ತೀಯ, ನಡಿಯೇ ನಿಮ್ಮ ಅಪ್ಪನ.
ಹೆಣ್ಣು ಅಂದ್ರೆ ಕಣ್ಣು ಕಣೋ ನಮ್ಮ ಊರಲ್ಲಿ.
ಹೆಣ್ಣು ಅಂದ್ರೆ ನಿಮ್ಮೂರಲ್ಲಿ ಬರೀ ಕಣ್ಣು, ಅದೇ ನಮ್ಮೂರಲ್ಲಿ ಹೆಣ್ಣು ಅಂದ್ರೆ ದೇವ್ರು.
Twinkle twinkle little star.
ಈ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಗೊತ್ತು ನೀನು ಸೋನು ಎಂತ ದೊಡ್ಡ.
ನೀನ್ ಅಟ್ಲೀಸ್ಟ್ ಮರ್ತ್ ಹೋದೆ ನನ್ನ, ಬಟ್ ನನಗೆ ಅದು ಕೂಡ ಆಗ್ತಾ ಇಲ್ಲ.
ಅದು ಕೂಡ ಆಗ್ತಾ ಇಲ್ಲ ಅಂತಿದ್ಯಾ? ಬೆಳಗ್ಗೆ ಬಾತ್ರೂಮ್ಗೆ ಹೋಗಕ್ಕಾದ್ರೂ ಆಯ್ತೋ ಇಲ್ವೋ? ಮರ ನೋಡ್ತಿದ್ದಂಗೆ ಈಟ್ ಬಂದಿರೋ ನಾಯಿ ತರ ಆಡ್ತಾ ಇದ್ಯಾ, ಹುಷಾರು, ಹಿಂದೆ ಆದರೂ ಗಣ್ಣಾಯಿ ಬಂದ್ಬಿಟ್ಟತು.
ಏಹೇ ರಹಾ ನಹೀ ಜಾತಾ, ತಡಪ್ ಹಿ ಐಸಿ ಹೈ ನಾ.
ಜೀವನದಲ್ಲಿ ಫಸ್ಟ್ ಟೈಮ್ ನ್ಯೂಸ್ ಪೇಪರ್ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟೈತೆ ನನ್ಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ತರ ನ್ಯೂಸ್ ಪೇಪರ್ ಅಲ್ಲೇ ಬಟ್ಟೆ ಮಾಡ್ಕೊಂಡು ಹಾಕೊಂಡು ಆಡ್ತಾರಲ್ಲ ಇವರು, ಇವ್ರ ಅಪ್ಪ ಅಮ್ಮ ನೋಡ್ಬಿಟ್ಟು ಇವ್ರ ಮಕ್ಕದ ಮೇಲೆ ಉಗಿಯಲ್ವಾ?
ಆ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ ಮುಚ್ಕೊಂಡ್ಬಿಟ್ಟೆ.
ನಾವು ಸರಿ ಇಲ್ವೋ, ನಮ್ಮ ಜೊತೆಲಿರೋರು ಸರಿ ಇಲ್ವೋ, ಯಾರು ನಂಬೋದು ಯಾರನ್ನ ಬಿಡೋದು ಒಂದು ಗೊತ್ತಾಗ್ತಿಲ್ಲ ಗುರು.
ನನಗೂ ಕೂಡ ಸೇಮ್ ಕನ್ಫ್ಯೂಷನ್. ಮೊನ್ನೆ ನಿನ್ ವಿಡಿಯೋ ರಿಲೀಸ್ ಆಯ್ತಲ್ಲ, ಅದ್ರ ಜನ ನಿಂದಲ್ಲ ಅಂತ ಇದ್ದಾರೆ, ಸ್ವಲ್ಪ ಜನ ಅವಳಲ್ಲಿ ನೋಡಿದ್ರೇನೆ ಗೊತ್ತಾಗಲ್ವಾ ಅಂತ ಕೇಳ್ತಿದ್ದಾರೆ. ನಾವ್ ಯಾರನ್ನ ನಂಬೋದು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನನ್ ಕನ್ಸಿನ ರಣಧೀರ ನೀವೇ.
ನಾನಾ?
I love you ಮೇಸ್ಟ್ರೆ.
ನಾನು ಪಾರ್ಟ್ ಟೈಮ್ ಮೇಸ್ಟ್ರು, ಎಲ್ಲಾ ಕೆಲಸ ಮಾಡ್ತೀನಿ.
ಒಳ್ಳೆ ಗೂಬೆ ತರ ಆಡ್ಬೇಡ ಇವಾಗ.
ನಿಜ ಅಮ್ಮ, ನಾನು ಎಲ್ಲಾ ಕೆಲ್ಸನೂ ಮಾಡ್ತೀನಿ.
ಬಾಯಿ ಮುಚ್ಕೊಂಡು ಮನೆಗ್ ಬಂದು ಅಪ್ಪ ಅಮ್ಮನ್ ಒಪ್ಸಿ ತಾಳಿ ಕಟ್ಟಿ ಮದ್ವೆ ಆಗು.
ಇನ್ನೇನಾದ್ರೂ ಮದ್ವೆ ಆಗ್ತೀನಿ ಅಂತ ನಮ್ಮನೇಲಿ ಹೇಳಿದ್ರೆ ನನ್ನ ಫಸ್ಟ್ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ನಿನ್ನೇನಾದ್ರೂ ನನ್ನ ಮದ್ವೆ ಆದ್ರೆ ನಮ್ಮ ಮನೇನ ಲಾರ್ಜ್ ಆಗಿ ಪರಿವರ್ತನೆ ಮಾಡ್ಬೇಕಾಗುತ್ತೆ.
ಇಲ್ಲ ಸತ್ತೋಗ್ಬಿಡ್ತೀನಿ.
ನೀನ್ ಸಾಯಕ್ಕೆ ನಾನೇ ಹಗ್ಗ ತಂದ್ಕೊಡ್ಲಾ? ಹೋಗು ಸತ್ತೋಗು.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನಿ ನಾನು.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.